ಅಟಾಚಾರಕ್ಕೆ ಪೊಲೀಸ್ ಇಲಾಖೆಯವರು ಸೈಯದ್ ನಸರುದ್ದೀನ್ ಅನ್ನೋರ್ನ ಬಂಧಿಸಿದ್ದಾರೆ ಇವನು ಹತ್ತು ವರ್ಷದಿಂದ ಬಿಹಾರದಿಂದ ಬತ್ತಿದಾನೆ ಅಂತೇಳಿ ಅದನ್ನು ಒಂದು ರೀತಿ ಮುಚ್ಚಾಕೋಂತ ಪ್ರಯತ್ನ ಮಾಡೋದ್ ಹತ್ತು ವರ್ಷ ಆದ್ಮೇಲೆ ಅವನು ಹೆಂಗ್ ಬಿಹಾರದವನು ಹೆಂಗಾಗ್ತಾನ ಮತ್ತೆ ಅವ್ರ ಅಣ್ಣಂದು ಫ್ಯಾಕ್ಟರಿ ಅಲ್ಲೇ ಇದೆ ಅವರಣ್ಣ ಅಣ್ಣ ಈ ಲೆದರ್ ಫ್ಯಾಕ್ಟರಿಯ ಮಾಲೀಕ ಅವನು ಅವ್ರ ಅಣ್ಣನು ಆ ಫ್ಯಾಕ್ಟರಿಯಲ್ಲಿ ಇದ್ದಾನೆ ಇವನು ಕೂಡ ಅದೇ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಮುಖ್ಯವಾಗಿ ಇದರಿಂದ ಯಾರಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಅದನ್ನ ತನಿಖೆ ಮಾಡೋದು ಬಿಟ್ಬಿಟ್ಟು ಈ ಕಾಟಾಚಾರಕ್ಕೆ ಅರೆಸ್ಟ್ ಮಾಡಿ ಡೈರೆಕ್ಟ್ ಆಗಿ ಅವ್ರನ್ನ ನೀವು ಜೈಲಿಗೆ ಕಳಿಸ್ತಾರೆ ರಾಜ್ಯದ ಜನತೆಗೆ ಏನು ಸಂದೇಶ ಕೊಡ್ತಾ ಇದ್ದೀರಾ ನೀವು ಬೇರೆ ಎಲ್ಲಾ ಕೇಸ್ಗಳಲ್ಲೂ ನೀವು ಜೈಲಿಗೆ ಕಳಿಸ್ತೀರಾ ಜೈಲಿಗೆ ಕಳಿಸ್ ಇಮಿಡಿಯೇಟ್ ಆಗಿ ಬಾಡಿ ವಾರೆಂಟ್ ತಗೊಂಡು ಅವ್ರನ್ನ ತನಿಖೆ ಮಾಡಬೇಕಾಯಿತು ಯಾಕೆ ಮಾಡ್ದ ಏನು ಇದರಿಂದ ಯಾರಿದ್ದಾರೆ ಎಷ್ಟು ಜನ ಇದ್ದಾರೆ ಇದೆಲ್ಲನೂ ಕೂಡ ತನಿಖೆ ಆಗ್ಬೇಕಾಯ್ತು ಬೇಕಾ ಅವ್ರನ್ನ ಅರೆಸ್ಟ್ ಮಾಡೋ ಜೈಲಿಗೆ ಕಳಿಸು ಅಂತಂದ್ರೆ ಪೊಲೀಸ್ ಯಾಕೆ ಇಲಾಖೆ ಯಾಕೆ ಜನಗಳಿಗೆ ಮಾಹಿತಿ ಕೊಡಬೇಕಲ್ಲ ಯಾಕೆ ಮಾಡದ ಏನು ಅನ್ನೋ ಮಾಹಿತಿನೂ ಕೊಡ್ತಾ ಇಲ್ಲ ನೀವು ಯಾವ್ದನ್ನು ಏನೋ ಅಂತ ಪ್ರಯತ್ನವನ್ನ ಈ ಸರ್ಕಾರ ಮಾಡ್ತಾ ಇದೆ ಇದನ್ನ ಓಲೈಕೆ ಕಾಂಗ್ರೆಸ್ ಅವರು ಓಲೈಕೆ ರಾಜಕಾರಣ ಬಿಡೋವರ್ಗುನು ಈ ತರದ ಘಟನೆಗಳು ನಿರಂತರವಾಗಿ ನಡೀತಾ ಇರ್ತದೆ ವಿಶೇಷವಾಗಿ ಹಿಂದೂಗಳ ಮೇಲೆ ಹಲ್ಲೆ ಗಣೇಶನ ಹಬ್ಬದಲ್ಲಿ ಹಲ್ಲೆ ಹನುಮ ಜಯಂತಿಯ ಮೇಲೆ ಹಲ್ಲೆ ಈಗ ಗೋವುಗಳ ಮೇಲೆ ಗೋವುಗಳ ಮೇಲೆ ಅವರ ಕೆಚ್ಚಲನ್ನ ಕತ್ತರಿಸುವಂಥ ಈನ ಕೆಲಸವನ್ನ ಏನು ಮಾಡಿದ್ದಾರೆ ಇದು ಅಕ್ಷಮ್ಯ ಅಪರಾಧ ಸರ್ಕಾರ ಇದನ್ನ ಲಘುವಾಗಿ ತಗೊಂಡಿದೆ ಬಹಳ ಲಘುವಾಗಿ ತಗೊಂಡಿದೆ ಮತ್ತೆ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದೆ ಇದು ಒಬ್ಬನಿಂದ ನಡೆದಿರೋ ಕೃತಿ ಅಲ್ಲ ಇದು ಕಾಂಗ್ರೆಸ್ ಅವರು ಈ ಮುಸ್ಲಿಮಾನ್ ಓಲೈಕೆಯನ್ನ ಬಿಡೋವರೆಗುನು ನಮ್ಮ ರಾಜ್ಯಕ್ಕೆ ನೆಮ್ಮದಿ ಶಾಂತಿ ಸಾಧ್ಯನೇ ಇಲ್ಲ ಆದ್ರಿಂದ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ ಇದರಿಂದ ಯಾರಿದ್ದಾರೆ ಅನ್ನೋ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ